ನವರಾತ್ರಿಯ ಹಬ್ಬದ ಹಿನ್ನೆಲೆಯಲ್ಲಿ ನಗರದಲ್ಲಿನ ಒಂದು ದೇವಿಯ ದೇವಾಲಯದೊಳಗಿದ್ದೀವಿ. ಇವತ್ತಿನ ವಿಶೇಷವಾಗಿರ್ತಕ್ಕಂಥ ದೇವಾಲಯಗಳಂತಂದರೆ ಇವತ್ತು ಹುಲಿಗೆಮ್ಮ ದೇವಿ ದೇವಾಲಯದೊಳಗೆ ನಾವಿದ್ದೀವಿ. ಇವತ್ತು ಹುಲಿಗೆಮ್ಮ ದೇವಿ ದೇವಾಲಯದ ನವರಾತ್ರಿ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಒಂದು ವಿಶೇಷ ಪೂಜೆಗಳನ್ನು ಮಾಡಿರ್ತಾರೆ, ಏನೆಲ್ಲ ಆ ಪೂಜೆಗಳನ್ನು ಮಾಡಿರ್ತಾರೆ ಮತ್ತು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ ಅನ್ನೋದನ್ನು ನಾನು ಇವತ್ತಿನ ವಿಶೇಷವಾಗಿರ್ತಕ್ಕಂಥ ನವರಾತ್ರಿ ವಿಶೇಷತೆಯಲ್ಲಿ ಇವತ್ತಿನ ದೇವಾಲಯದ ಹುಲಿಗೆಮ್ಮ ದೇವಿ ದೇವಾಲಯದೊಳಗಿದ್ದೀವಿ. ಇವತ್ತಿನ ದೇವಾಲಯಗಳನ್ನ ತೋರಿಸ್ತಾ ಹೋಗ್ತೀನಿ, ಬನ್ನಿ ವೀಕ್ಷಕರೇ. ಇದು ಆ ಗಜೇಂದ್ರಗಡ ನಗರದಲ್ಲಿರ್ತಕ್ಕಂಥ ಹುಲಿಗೆಮ್ಮ ದೇವಿ ದೇವಾಲಯ. ಈ ಒಂದು ಹುಲಿಗೆಮ್ಮ ದೇವಿ ದೇವಾಲಯದೊಳಗೆ ಪ್ರತಿ ವರ್ಷ ದಸರಾದಂದು ಮತ್ತು ಅನೇಕ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಅಂತಾರೆ. ದೇವಿಗೆ ಇಲ್ಲೂ ಕೂಡ ಪ್ರಾತಃ ಕಾಲದಲ್ಲಿ ಪೂಜೆಗಳನ್ನು ಮಾಡಿ ದೇವಿಗೆ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳನ್ನು ಕೂಡ ಮಾಡಿರ್ತಾರೆ. ಅಲಂಕಾರ ಮಾಡುವ ಮುಖಾಂತರ ದೇವಿಗೆ ಒಂದು ವಿಶೇಷ ಪೂಜೆಯನ್ನು ಮಾಡ್ತಾರೆ ಭಕ್ತಿ ಭಾವದಿಂದ. ಇಲ್ಲಿನ ಸದ್ಭಕ್ತರು, ಅನೇಕ ಸದ್ಭಕ್ತರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದೊಳಗೆ ಭಾಗಿಯಾಗ್ತಾರೆ. ಈಗ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ದೇವಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನು, ಅಂದರೆ ನವರಾತ್ರಿಯ ಪ್ರಾರಂಭದಿಂದ ಘಟಸ್ಥಾಪನೆಗಳನ್ನು ಮಾಡಿ ವಿಶೇಷವಾಗಿರ್ತಕ್ಕಂಥ ಪ್ರತಿದಿನ ಇವತ್ತು ಮೂರನೇ ದಿವಸ ಆಗಿರೋದ್ರಿಂದ ಒಂದೊಂದು ರೀತಿಯಾಗಿರ್ತಕ್ಕಂಥ ಅಲಂಕಾರಗಳನ್ನು ಮಾಡಿರ್ತಾರೆ. ದೇವಿಯ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನು ಮಾಡಿ ಹೂವು, ಹಣ್ಣು, ವಿಶೇಷ ಫಲಪುಷ್ಪಗಳಿಂದ ದೇವಿಗೆ ಅಲಂಕೃತವನ್ನು ಗೊಳಿಸಿ ಮಾಡಿರ್ತಾರೆ. ಅದರೊಟ್ಟಿಗೆ ಈ ಒಂದು ಕಾರ್ಯಕ್ರಮದೊಳಗೆ ಒಂದು ಕಮಿಟಿಯವರು ಇದ್ದಾರೆ, ಇವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ಹಾಂ, ನಮಸ್ಕಾರ.
ಈಗ ನವರಾತ್ರಿ ಹಬ್ಬದ ಹಿನ್ನೆಲೆಯೊಳಗೆ ದೇವಿಗೆ ಯಾವ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಪೂಜೆಗಳನ್ನು ಮಾಡಿರ್ತಾರೆ ಸರ್?
ನವರಾತ್ರಿ ದಿವಸ ನೋಡ್ರಿ, ಈಗ ಘಟಸ್ಥಾಪ. ಎಲ್ಲರಿಗೂ ನಮಸ್ಕಾರ. ಹುಲಿಗೆಮ್ಮ ದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಸೇವಾ ಸಮಿತಿ, ನಾವು ಇದರ ಸೆಕ್ರೆಟರಿ ಇದೀವಿ ರೀ.
ಎಸ್
ಆಮೇಲೆ ಈಗ ಹೊಸದಾಗಿ ಏನಂತಲ್ಲ ನಾವು ಕಮಿಟಿ ರಚನೆ ಮಾಡೀವಿ ಈಗ ಜಸ್ಟ್.
ಹಾಂ
ಅಂದ್ರೆ ಹಳೆ ಕಮಿಟಿ ಒಳಗೆ ಇದ್ದಂತಾರೆ ಸ್ವಲ್ಪ ಮಂದಿ ಚೇಂಜ್ ಆಗಿ ಈಗ ಹೊಸದಾಗಿ ಏನಂತಲ್ಲ ರವಿ ಸಿಂಗ್ ಅಧ್ಯಕ್ಷ ಆಗ್ಯಾರ.
ಹ್ಞೂ ಹ್ಞೂ ಎಸ್ ಸರ್ ಹ್ಞೂ ರಾಮು
ಆಮೇಲೆ ರಾಮು ಮೇಘರಾಜ್ ಅವರು ಉಪಾಧ್ಯಕ್ಷ ಆಗ್ಯಾರ.
ಎಸ್
ಆಮೇಲೆ ಪರಶುರಾಮ್ ರಾಯಬಾಗಿ ಅಂದ್ರೆ ನಾನು ಸೆಕ್ರೆಟ್ರಿ.
ಹಾಂ ಹಾಂ
ಆಮೇಲೆ ದೇವರಾಜ ರಾಯಬಾಗಿ ಇವರು ಖಜಾಂಚಿ.
ಹಾಂ ಎಸ್
ಹಿಂಗೆ ಇದು ಮಾಡಿ ಹೊಸ ಕಮಿಟಿ ರಚನೆ ಮಾಡೀವಿ.
ಹ್ಞೂ ಅಂದ್ರೆ ಏನೆಲ್ಲ ಈಗ ಒಂಬತ್ತು ದಿವಸ ನವರಾತ್ರಿ ಇರ್ತದೆ ಸರ್.
ಈಗ ಈ ದೇವಸ್ಥಾನದ ಹ್ಞೂ ಹೌದು
ಭಕ್ತರು ಅನೇಕ ರೀತಿಯಾಗಿರ್ತಕ್ಕಂಥ ಭಕ್ತರು ಮಾಡ್ತೀವಿ ಸರ್, ಏನು ಕಾರ್ಯಕ್ರಮಗಳು ಸರ್ ಇಲ್ಲಿ ಇಲ್ಲಿ ಯಾವ?
ಹ್ಞೂ ಹ್ಞೂ ಕಾರ್ಯಕ್ರಮ ಕಾರ್ಯಕ್ರಮ ಅಂದ್ರೆ ಈಗ ನೋಡ್ರಿ, ಘಟಸ್ಥಾಪನಾ ಈಗ ಹಾಕೀವಿ ರೀ, ಘಟಸ್ಥಾಪನೆ ಮಾಡೀವಿ.
ಹ್ಞೂ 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 ಹ್ಞೂ
ಆಮೇಲೆ ದಿನಾಲೂ ಬೆಳಿಗ್ಗೆ ಹಾಗೂ ಸಾಯಂಕಾಲ ಮಂಗಳಾರತಿ ಆಗತ್ತೆ ರೀ.
ಹ್ಞೂ
ಆಮೇಲೆ ಅಲ್ಪೋಪಹಾರನೂ ಸ್ವಲ್ಪ ನಿನ್ನೆ ಅಂತೂ ನಮ್ಮ ರಾಮು ಮಿರಾಜವರು ಅಲ್ಪೋಪಹಾರ ಇಟ್ಟಿದ್ರು, ಇವತ್ತೇಂತ ಗೊತ್ತಿಲ್ಲ.
ಹ್ಞೂ ಹಾಂ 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 ಹಾಂ
ಆಮೇಲೆ ಎಂತೆಲ್ಲ ಈಗ ಜಗದಂಬ ದೇವಸ್ಥಾನಕ್ಕೆ ಹೋಗಿ ಬೆಳಿಗ್ಗೆ ಅಂತಂದ್ರೆ ಎಲ್ಲರೂ ದರ್ಶನಕ್ಕೆ ಎಲ್ಲರೂ ಬರ್ತಾರೆ ಇಲ್ಲಿ.
ಹ್ಞೂ ಹ್ಞೂ
ಪ್ರತಿಯೊಬ್ಬರು ಜಗದಾಂಬ ದೇವಸ್ಥಾನದಿಂದ ಇಲ್ಲಿ ಬಂದು ದರ್ಶನ ತೊಗೊಂಡು ಹೋಗ್ತಾರೆ.
ಎಸ್ ಸರ್.
ಹಾಂ, ಆಮೇಲೆ ಈಗ ಇದ್ರ ದಿವಸ ಕಂಡೆಬ್ಬ ದಿವಸ, ಆಯುಧ ಪೂಜೆ ದಿವಸ ಇದು ಇರುತ್ತೆ ರೀ, ಪಾಲ್ಕಿ ಸೇವೆ.
ಹ್ಞೂ ಹ್ಞೂ
ಆಮೇಲೆ ಜಾತ್ರಾ ಮಹೋತ್ಸವ, ಜಾತ್ರೆ ಇರುತ್ತೆ ರೀ.
ಹ್ಞೂ ಹ್ಞೂ ಇಲ್ಲಿ ಜಾತ್ರೆ
ಜಾತ್ರೆ ಬ ಹಾಂ ಹಾಂ ಜ ಅಗ್ನಿಕೊಂಡ, ಅಕ್ಕಿ ಅಕ್ಕಿ ಪಾಯಸ ಇವೆಲ್ಲ ಕಾರ್ಯಕ್ರಮ ಖಂಡೆಬ್ಬ ದಿವಸ ರಾತ್ರಿಯಿಂದ ಚಾಲೂ ಆಗಿದ್ದು, ಸಾಯ ಸಾಯಂಕಾಲ ಮೂರು ಗಂಟೆಯಿಂದ ಚಾಲೂ ಆಗಿದ್ದು ಬೆಳಗ್ಗೆ ಮುಂಜಾನೆ ಆರು ಗಂಟೆ ತನಕ ಮುಗೀತದೆ ಜಾತ್ರೆ.
ಅಗ್ನಿಕುಂಡ ಅಗ್ನಿಕುಂಡ ಹ್ಞೂ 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 ಅಂದರೆ ಒಂದು ಹೋಲ್ ನೈಟ್ ಎಲ್ಲ
ಒಂದು ದಿವಸ ಪೂರ್ತಿ ಎಲ್ಲ ಕಾರ್ಯಕ್ರಮ ಮುಗೀತದೆ ರೀ.
ಹ್ಞೂ
ಜಾತ್ರೆ ಏನಿದೆಲ್ಲ ಅಲ್ಲಿ ಮುನ್ರಾಬಾದ್ ಹುಲಿಗೆಮ್ಮದಾಗ ಏನು ಮಾಡ್ತಾರಲ್ಲ ಆ ಟೈಪ್ ಸೇಮ್ ಇಲ್ಲಿ ಇಲ್ಲಿ ಮಾಡ್ತಾರೆ, ಅದ ಸೇಮ್ ಮಾಡ್ತಾರೆ.
ಹ್ಞೂ ಇಲ್ಲೂ ಅದ ಸೇಮ್
ಎಲ್ಲ ಎಲ್ಲ ಕಾರ್ಯಕ್ರಮ ಅಗದಿ ವಿಜೃಂಭಣೆಯಿಂದ ಭಾಳ ಚೆಂದಾಗಿ ನಡೀತದೆ ರೀ. ದೇವಸ್ಥಾನಕ್ಕೆ ನಮ್ಮ ಡಾಕ್ಟರ್ ಚೌಡಿಮನಿಯವರು ರೀ ನೂರು ಇಪ್ಪತ್ತು ನೂರು ಜಾಗನ ದಾನವಾಗಿ ಕೊಟ್ಟಾರೆ ಮೊನ್ನೆ ಮೊನ್ನೆ.
ಹಾಂ ಹ್ಞೂ ಹ್ಞೂ ಓಹೋ ದೇವಸ್ಥಾನ.
ಅದು ಹಾಂ ಅದು ಅದು ಖರೀದಿ ಮಾಡ್ಕೊಂಡಿವಿ ರೀ.
ಹಾಂ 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 ಹಾಂ
ಈಗ ಮುಂದೆ ಅದು ನಮ್ಗೆ ಇನ್ನೊಂದು ಜಾಗ ಐತ್ರಿ, ಅದೊಂದು ಬಂದಪ್ಪ ಅಂದ್ರೆ ನಾವು ಅಲ್ಲಿ ಒಂದು ಕಲ್ಯಾಣ ಮಂಟಪ ಮಾಡ್ಬೇಕನ್ನೋ ವಿಚಾರ ಐತ್ರಿ.
ಹಾಂ
ಇದು ಹುಲಿಗೆಮ್ಮ ದೇವಿ ದೇವಸ್ಥಾನ ಕ್ರಿಸ್ತಶಕ ಹದಿನೆಂಟುನೂರ ಎಪ್ಪತ್ತ್ಮೂರಿಂದ ಪ್ರಾರಂಭವಾಗಿ ಇಲ್ಲಿವರೆಗೂ ವಿಜೃಂಭಣೆಯಿಂದ ಸಾಗ್ತಾ ಬಂದ ಇದೆ.
ಹಾಂ ಹ್ಞೂ
ಇದರ ಭಕ್ತಾದಿಗಳು ಎಲ್ಲ ಕುಲಸ್ಥರು ಇದ್ದಾರೆ.
ಹ್ಞೂ
ಇಲ್ಲಿ ಹಿಂಗಾಗಿ ವಿಜೃಂಭಣೆಯಿಂದ ಇದು
ಈಗ ಇದು ಅಗ್ನಿಕುಂಡ ಹಾಯೋದು ಮತ್ತು ಅಕ್ಕಿ ಪಾಯಸ ಮಾಡೋದು ಏನು ಸರ್ ವಿಶೇಷತೆ ಏನು ಸರ್ ಅದು?
ವಿಶೇಷತೆ ಏನೇನಿಲ್ಲ, ಅದು ಹಿಂದಿನ ದಿನ ತಲೆಮಾರಿಂದನೇ ಬಂದಿದೆ ಅದು.
ಹ್ಞೂ ಹ್ಞೂ
ಆ ಪವಾಡ ಅದು ಅದು ಪವಾಡ ನಾವು ಈಗಾದ್ರು ಅದನ್ನು ಮುಂದುವರ್ಸ್ಕೊತ ಹೋಗ್ತಾ ಇದ್ದೀವಿ.
ಈಗ ಎಲ್ಲರೂ ಹೇಳಿದಂತೆ ಇಲ್ಲಿ ನವರಾತ್ರ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯುತ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ಕಾಲ ನಮ್ಮ ತಲೆ, ನಮ್ಮ ಪೂಜಾರಿಕೆ ತಲೆ ನಾಲ್ಕನೇ ತಲೆ ಈಗ ನಮ್ಮದು ನಮ್ಮದು ಪೂಜಾರಿಕೆ ಮಾಡ್ಕೊಂಡು ಬಂದಿರ್ತೇವೆ.
ಹ್ಞೂ ನಿಮ್ಮದು ಹಾಂ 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 ಹ್ಞೂ ಹ್ಞೂ ಹ್ಞೂ
ಇಲ್ಲಿ ದೇವಿಯ ಒಂದು ಪವಾಡ ಕಂಡಪ್ಪ ದಿವಸ ಅಕ್ಕಿ ಪಾಯಸ ಮತ್ತು ಅಗ್ನಿಕುಂಡ ಮಾಡೋದು ಅಂದರೆ ಕುದಿಯುವ ಅನ್ನವನ್ನು ದೇವಿಗೆ ನೈವೇದ್ಯ ಮಾಡೋದು, ಅಗ್ನಿಕುಂಡದಲ್ಲಿ ಹಾಯುವುದು, ಅಗ್ನಿಕುಂಡದಲ್ಲಿ ಇವೆರಡು ಕಾರ್ಯಕ್ರಮ ಕಂಡಪೂಜೆ ಬನ್ನಿ ಬೆಳಗ್ಗೆ ಮುಗಿತೇವೆ.
ಹ್ಞೂ ನೈವೇದ್ಯ ಹಾಂ ಅಗ್ನಿಕುಂಡ ತಗ ಹ್ಞೂ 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 ಹ್ಞೂ
ಅದಕ್ಕೆ ಈ ಕಾರ್ಯಕ್ರಮವನ್ನು ತಾವೆಲ್ಲ ಭಕ್ತರಿಗೆ ಬಂದು ನೋಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಂಡು.
ಸಪ್ ಪ್ರಸ್ತುತ ದಿನಮಾನದೊಳಗೆ ಒಂದು ಗುಂಟೆ ಅಥವಾ ಒಂದು ಸ್ವಲ್ಪ ಜಾಗಕ್ಕೂ ಕೂಡ ಅಣ್ತಮ್ಮರು ಜಗಳವಾಡುವಂಥ ಪರಿಸ್ಥಿತಿ ಇರುತ್ತೆ. ಅಂತಹ ಒಂದು ಸಂದರ್ಭದೊಳಗೆ ನಾವು ತನು ಮನ ಧನದಿಂದ ಕೂಡ ಭಕ್ತಿಯನ್ನು ಅಮ್ಮನ ಸೇವೆ ಮಾಡಬೇಕು ಅಂತೇಳಿ ನಗರದಲ್ಲಿನ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಚೌಡಿಮನಿ ಡಾಕ್ಟರು ಅವರು ಈ ಒಂದು ದೇವಸ್ಥಾನಕ್ಕೆ ತಮ್ಮ ಭೂದಾನವನ್ನು ಮಾಡಿದ್ದಾರೆ. ಅಂತಹ ಒಂದು ಒಳ್ಳೆಯ ವಿಚಾರಗಳನ್ನು ಮಾಡಿರ್ತಕ್ಕಂಥದ್ದು ಅವರು ಮೊದಲನೇದಾಗಿ ಎಲ್ಲರ ವತಿಯಿಂದ ಅವರಿಗೆ ಒಂದನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸೋಣ. ಯಾಕಂದರೆ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು ಬಹಳ ವಿರಳ, ಎಲ್ಲೋ ಒಬ್ಬರು ಸಿಗ್ತಾರೆ ಇಂಥ ಒಂದು ಕಾರ್ಯಗಳನ್ನು ಮಾಡ್ಬೇಕಂದ್ರೆ. ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಕೇಳೋಣ ಯಾವ ರೀತಿಯಾಗಿ ಅಂತ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ ಸರ್, ನಮಸ್ತೆ.
ಮೊದಲನೇದಾಗಿ ನಿಮಗೆ ನಿಮ್ಮ ಕೆಲಸಕ್ಕೆಲ್ಲ ಏಷ್ಯನ್ ವಾಹಿನಿ ವತಿಯಿಂದ ಅಭಿನಂದನೆಗಳು ಸರ್. ಮೊದಲನೇದಾಗಿ ಸರ್.
Thank you, ಧನ್ಯವಾದಗಳು ಸರ್.
ಸರ್ ಈಗ ಈಗ ದಾನವನ್ನು ಕೊಟ್ಟಿದ್ದೀರಿ ಸರ್, ಹೆಂಗೆ ಅನಿಸ್ತು ಸರ್ ಫಸ್ಟಿಗೆ ಅದು?
ಸರ್, ಆ್ಯಕ್ಚುಲಿ ನಮ್ಮ ತಂದೆಯವರು ತಂದೆಯವರು ಈಗ ತೀರ್ಕೊಂಡಿದ್ದಾರೆ, ಒಂದು ಎಂಟು ವರ್ಷ ಆಯಿತು. ಅವ್ರದ್ದು ಒಂದು ಆಸೆ ಇತ್ತು, ಇದು ಜಾಗ ದೇವಸ್ಥಾನಕ್ಕೆ ಕೊಡ್ಬೇಕಂತೇಳಿ ಅವ್ರಿಗೆ ಆಸೆ ಇತ್ತು. ಕೆಲವೊಂದಿಷ್ಟು ಆರೋಗ್ಯದ ಕಾರಣದ ನಂತರ ಅವರು ಮರಣ ಹೊಂದಿದರು.
ಹ್ಞೂ ಹ್ಞೂ
ಆ ನಂತರ ಅದು ನಾವು ಕೊಡ್ಬೇಕು ಕೊಡ್ಬೇಕು ಅಂತ ಇದ್ವಿ. ಅದು ಟೈಮು ಕೂಡ ಬರ್ಬೇಕಲ್ಲ ಅಂತಾರಲ್ಲ, ಈಗ ಒಂದು ಒಂದು ಆರು ತಿಂಗಳ ಹಿಂದ್ಗಡೆ ಅದು ನಮ್ಮ ಮನಸ್ಸಿನಲ್ಲಿ ಬಂತು, ಅಪ್ಪಾಜಿದ ಆಸೆ ಇತ್ತು ಕೊಟ್ಟು ಬಿಡೋಣ ಅಂತ ಹೇಳಿ. ನಾವೆಲ್ಲರೂ ಕುಟುಂಬದವರು ಎಲ್ಲರೂ ಕೂಡಿ ನಿರ್ಧಾರ ಮಾಡಿದರು. ನಮ್ಮ ತ ನಮ್ಮ ತಾಯಿಯವರು ಇಂದುಮತಿ ಚೌಡಿಮನೆ ಅಂತ, ಅವ್ರಿಗೂ ಮೊದಲನೇ ನಮ್ಮ ತಾಯಿ ಕೇಳಿದ ಮಾ ತಾಯಿಯವರು ಕೊಟ್ಬಿಡೋಣ, ಅಪ್ಪಾರ್ದ ಆಸೆ ಆಯ್ತಂದ್ರೆ ಕೊಟ್ಬಿಡೋಣ ಅಂತ ಹೇಳಿ ಅಂದರು. ಒಂದೇ ಮಾತಿಗೆ ಕಮಿಟಿಯವ್ರಿಗೆ ತಿಳಿಸಿದ್ವಿ, ಹಿಂಗೆ ಕೊಡ್ಬೇಕು ಅಂದ್ಕೊಂಡಿವಿ ಅಂತೇಳಿ. ಆದ ನಂತರ ಅವರು ಎಲ್ಲರೂ ಬಂದು ಸನ್ಮಾನ ಮಾಡಿಬಿಟ್ಟು ನಿಮ್ಮ ಒಂದು ತಿಂಗಳ ಹಿಂದೆ ರಿಜಿಸ್ಟ್ರೇಷನ್ ಕೂಡ ಆಯಿತು ಸರ್ ಅದು.
ಹಾಂ ಹಾಂ ಸರ್, ಮೊನ್ನೆ ಲಾಸ್ಟ್ ಟೈಮ್ ಆಗಿತ್ತು ಸರ್.
ಹಾಂ ಸರ್.
ಈಗ ನವರಾತ್ರಿ ಕುರಿತಂತೆ, ಈಗ ನವರಾತ್ರಿ ಹಬ್ಬದ ಕುರಿತಂತೆ ಹೇಳೋದಾದ್ರೆ ಸರ್, ನವರಾತ್ರಿ ಬಗ್ಗೆ ಏನು ಹೇಳ್ತೀರಿ ಸರ್? ನವರಾತ್ರಿ ದಸರಾ ಬಗ್ಗೆ.
ಸರ್, ನವರಾತ್ರಿ ಬಗ್ಗೆ ಏನು ಹೇಳೋಕ್ಕಾಗೋದಿಲ್ಲ.
ಹಾಂ
ನಮ್ಮ ಊರಲ್ಲಿ ಅದ್ಧೂರಿಯಾಗಿ ನಡೆಯುತ್ತಿದ್ದು, ನಮ್ಮ ಸುತ್ತಮುತ್ತ ನಮ್ಮ ಗಜನಗಡಿ ಗಜನಗಡದಲ್ಲಿ ಆಗುವ ಹಾಗೆ ಸುತ್ತಮುತ್ತ ಎಲ್ಲೂ ನಡೆಯೋದಿಲ್ಲ ಅಂತ ಅನ್ಸುತ್ತೆ ನನಗೆ.
ಹಾಂ ಹಾಂ ಎಸ್ ಸರ್, ಒಂದು ಒಟ್ಟಾರೆಯಾಗಿ ಖುಷಿಯಾಗಿರ್ತೀನಿ ಸರ್.
ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಎಲ್ಲರೂ ಒಗ್ಗಟ್ಟು, ಎಲ್ಲರೂ ಕೂಡಿ ವರ್ಷಕ್ಕೊಮ್ಮೆ ಈ ಥರ ಯಾವ ಹಬ್ಬದಲ್ಲೂ ನಾವು ಕೊಡೋದಿಲ್ಲ.
ಹಬ್ಬ ಅದ್ರಾಗ ಹಾಂ ಸರ್, ಹಾಂ
ನವರಾತ್ರಿಯಲ್ಲಿ ಒಂಬತ್ತು ದಿವಸ ತನಕ ಡೈಲಿ ಎಲ್ಲರೂ ಕೂಡ್ತೀವಿ.
Yes sir,
ಹೇಗೆ ಜಗದಂಬ ದೇವಸ್ಥಾನದಲ್ಲಿ ಎಲ್ಲರೂ ಕೂಡ್ತಾರೆ, ಆ ಥರ ಅಲ್ಲೆಲ್ಲ ಕಾರ್ಯಕ್ರಮ ಆದ ನಂತರ ಇಲ್ಲಿ ಬಂದು ದೇವಿ ದರ್ಶನ ತೊಗೊಂಡೇ ಹೋಗ್ತಾರೆ ಎಲ್ಲರೂ.
ಹಾಂ Yes sir, okay. ಒಟ್ಟಿನಲ್ಲಿ ದಸರಾ ಹಬ್ಬ ಅಂತಂದರೆ ಅನೇಕ ರೀತಿಯಾಗಿರ್ತಕ್ಕಂಥ ಖುಷಿಯಾಗಿರ್ತದೆ. ಗಜಗಣ ಸುತ್ತಮುತ್ತಲೂ ಕೂಡ ಇವಂಥ ದಸರಾ ಯಾವುದೇ ರೀತಿಯಾಗಿರ್ತಕ್ಕಂಥ ದಸರಾಗಳು ಕೂಡ ನಡೆಯೋದಿಲ್ಲ. ಅಂತಹ ಒಂದು ದಸರಾವನ್ನು ಇಲ್ಲಿ. ಆಮೇಲೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಈಗ ನಾನು ಹೇಳಿದ್ನಲ್ಲ, ಆಗಲೇ ಹೇಳಿದಾಗೆ ಇಲ್ಲಿ ಭೂ ದಾನವನ್ನು ಮಾಡೋದು ಇದೆಯಲ್ಲ, ಅದು ಅದ್ಭುತವಾಗಿರ್ತಕ್ಕಂಥದ್ದು. ಅಂದರೆ ಈಗೇನು ಹುಲಿಗೆಮ್ಮ ದೇವಿ ಅಂದರೆ ಮುಂಡ್ರಾಬಾದ್ನಲ್ಲಿರ್ತಕ್ಕಂಥ ಹುಲಿಗೆಮ್ಮ ದೇವಿಗೆ ಯಾವ ರೀತಿಯಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳು ನಡೀತಾವೋ ಅದೇ ರೀತಿ ಪೂಜೆ ಪುನಸ್ಕಾರಗಳು ಗಜೇಂದ್ರ ನಗರದಲ್ಲಿನ ಹುಲಿಗೆಮ್ಮ ದೇವಿ ದೇವಾಲಯಗಳ ನಡೀತಾವೆ ಅನ್ನೋದನ್ನು ಇಲ್ಲಿನ ವಿಶೇಷತವಾಗಿದೆ. ಇನ್ನೊಂದೇನಪ್ಪ ಅಂದರೆ ಅಗ್ನಿಕುಂಡವನ್ನು ಹಾಯುವುದು ಮತ್ತು ಕುದಿಯುವ ಅಕ್ಕಿ ಪಾಯಸವನ್ನು ದೇವಿಗೆ ನೈವೇದ್ಯ ಮಾಡೋದು ಇಲ್ಲಿನ ಒಂದು ಸಂಪ್ರದಾಯ ಮತ್ತು ವಾಡಿಕೆ ಮತ್ತು ಪವಾಡ ಅಂತಲೂ ಕೂಡ ಹೇಳ್ಬೋದಾಗಿದೆ. ಇದು ಇವತ್ತಿನ ದೇವಾಲಯದ ವಿಶೇಷವಾಗಿರ್ತಕ್ಕಂಥ ವರದಿ. ನಾಳೆ ಮತ್ತೊಂದು ದೇವಾಲಯದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಏಷ್ಯನ್ ನ್ಯೂಸ್ ನೋಡ್ತಾ ಇರಿ ವೀಕ್ಷಕರೇ. ವಂದನೆಗಳು.